ನೀನೇ ಎಲ್ಲ ಇದು ಮಾಡಿರೋದೆಲ್ಲ.
ನೀನೇ ಸರಿ ಇಲ್ಲ.
ನೀನೇ. ಆಮೇಲೆ
ಇನ್ನೊಂದ್ಸತಿ ಹೋದಾಗ ಮನ್ಕಳ ಬಿಡು.
ಆಮೇಲೆ ನಾನು ಮಲ್ಕೊಂಡಾಗ ನನ್ನ ಕೂದಲೆಲ್ಲ ಎಳೆಯೋದು, ಆಮೇಲೆ ಗಿಂಟೋದು ಎಲ್ಲ ಮಾಡ್ತಿದ್ದೆ. ನೀನು ಸರಿ ಇಲ್ಲ ನೀನು. ಆದರೆ ಸ್ವಲ್ಪ ಇದು ಮೈಂಡ್ ಚೇಂಜ್ ಮಾಡ್ಕೊ.
ಹಾಂ.
ನಾನು ಫಸ್ಟ್ ಹಿಂಗೆ ಇದ್ದಿದ್ದು.
ಹಾಂ.
ಆಮೇಲೆ ಏನಿಲ್ಲ ಬಿಡು, ಇವಾಗ ಇವಾಗ ಸ್ವಲ್ಪ ಎಚ್ಚರದಿಂದ ಇರ್ತೀನಿ.
ಹ್ಞೂ, ಆಮೇಲೆ?
ಹುಡುಗಿ ಅಲ್ವಾ, ಹಾಸ್ಪಿಟಲಲ್ಲಿ ಇರ್ತೀನಲ್ವಾ, ಅದಕ್ಕೆ.
ಹ್ಞೂ. ಹ್ಞೂ. ಹ್ಞೂ.
ನನ್ನ ಸೇಫ್ಟಿ ಮುಖ್ಯ ತಾನೇ?
ಹ್ಞೂ, ತುಂಬ ಮುಖ್ಯ.
ಹುಡುಗಿರ್ ಸೇಫ್ಟಿ 100% ಇದ್ರೂ ಕೂಡ ಮತ್ತೆ ಇನ್ನೂ ಪ್ರಾಬ್ಲಮ್ ಇರ್ತದೆ ಅಲ್ವಾ? ಅದ್ರಲ್ಲಿ ಬೇರೆ ನಾನು ಹಾಸ್ಪಿಟಲ್ ಇದ್ದೀನಾ, ನನಗೆ ಒಂದೊಂದು ನಿಮಿಷಕ್ಕೂ ಜೀವ ಬಾಯಿಗೆ ಬಂದು ಬಂದು ಹೋಯ್ತಿರ್ತದೆ.
ಏನಕ್ಕೆ?
ಒಬ್ಬಳೇ ಇರ್ತೀನಲ್ಲ ಒಂದೊಂದು ಸಲ, ಆವಾಗ ನನಗೆ ಅನ್ಕಂಫರ್ಟಬಲ್ ಫೀಲ್ ಆಗ್ತೈತೆ.
ಏನಕ್ಕೆ?
ಹೇಳ್ದೆ ತಾನೇ ಆವಾಗಲೇ.
ಹ್ಞೂ.
ಏನು ಮಾಡಲಿ, ನನಗೆ ಇರೋಕ್ಕಾಯ್ತಿಲ್ಲ, ಬಿಡೋಕ್ಕಾಯ್ತಿಲ್ಲ.
ವೇಲ್ ಹಾಕಿದ್ಯಾ?
ಹ್ಞೂ ಹ್ಞೂ.
ಹಾಕಿಲ್ವಾ?
ಕೂದಲು ಫುಲ್ ಮುಂದೆ ಬಿಟ್ಟಿದ್ದೀನಿ ಬಿಡು.
ಹಾಕು ಅಂದೆ ತಾನೇ.
ವೇಲು ಒಗ್ದಾಕಿದ್ದೀನಯ್ಯ. ನಮ್ಮ ಅಕ್ಕೋರು ಬಂದವರಲ್ಲ, ಇರೋ ಬರೋವೆಲ್ಲ ಎತ್ಕೊಂಡು ಹೋಗೋರಲ್ಲಿ. ನಮ್ಮ ತಂಗಿಗೆ ಒಂದು ವೇಲ್ ಕೊಟ್ಟನ ಒಳಗಡೆಗೆ, ನಮ್ಮ ಅಮ್ಮಗೆ ಒಂದು ಕೊಟ್ಟನಾ, ನಾನೊಂದು ಇಟ್ಕೊಂಡಿದ್ದೆ, ಇವಾಗ ಒಗ್ದಾಕಿದ್ದೀನಿ.
ಹ್ಞೂ. ಹ್ಞೂ. ನಿಮ್ಮಮ್ಮ ಸೀರೆ ಉಡ್ಕೊಂತಾರೆ ತಾನೇ?
ಇಲ್ಲ, ನೈಟಿ ಹಾಕೊಂಡಿದ್ರು.
ಹಾಸ್ಪಿಟ್ಲಲ್ಲಿ?
ಏ, ಒಳಗಡೆಯಿಂದ ಆಚೆಗೆ ಬರಲ್ಲ ಅದು, ICU ಅಲ್ಲ, ರೂಮಿಂದ ಒಳಗಡೆ ಬಿಡಲ್ಲ.
ಹ್ಞೂ, ಒಬ್ಬರೇ ಇರಬೇಕಾ?
ಒಂದು 5-6 ಜನ ಇರ್ತಾರೆ ಅಷ್ಟೇ. ಬಂದರೆ ಅದು ಅಪರೂಪ ಬರೋದು.
ಹ್ಞೂ.
ನಾನು ಮೊನ್ನೆ ನಮ್ಮ ಮಾವನ ಮನೆ ಮದುವೆಗೆ ಹೋಗಿದ್ದೆ 10th ಆದಮೇಲೆ.
ಆಮೇಲೆ?
10th ಇನ್ನ 10th ಎಕ್ಸಾಮ್ಗಿನ್ನ 3 ದಿನ ಇತ್ತು, ಅವಾಗ ಹೋಗಿದ್ದೆ.
ಹಾಂ. ಹಾಂ. ಹಾಂ.
ಲೆಹೆಂಗ ಹಾಕೊಂಡಿದ್ನಾ ಅವತ್ತು ಮದುವೆ ದಿನ.
ಹ್ಞೂ. ಹಾಂ.
ನಮ್ಮ ಮಾವ ರಿಸೆಪ್ಷನ್ಗೆ ಈ ಡ್ರೆಸ್ ನಿನ್ನ ಹತ್ರ ಐತೆ ಅಂದರೆ ಇದನ್ನೇ ಇಸ್ಕೊಂಬಿಡ್ತಿದ್ದೆ, ಅಷ್ಟು ಸಖತ್ತಾಗೈತೆ ಗೊತ್ತಾ, ನನ್ನ ಹೆಂಡ್ತಿಗೆ ಕೊಟ್ಬಿಡು ಅಂತ ಹೇಳಿದ್ರು.
ಹಾಂ. ಆಮೇಲೆ?
ಅದು ಹಾಕೋ ಬರ್ತೀನಿ ಇರು ಯಾವಾಗನ ಬರುವಾಗ.
ಹ್ಞೂ.
ನೆಕ್ಸ್ಟ್ ಟೈಮ್ ಬರ್ತೀನಲ್ಲ, ಹಾಕೋ ಬರಲಾ?
ನಿನ್ನಿಷ್ಟ.
ಲೆಹೆಂಗ ಅಲ್ವಾ ಅದು, ಇದು ಜಾಕೆಟ್ ಮೇಲೆ ಐತೆ ಅದಕ್ಕೆ. ನೀನು ನನ್ನ ನೋಡಿ ಕಳ್ದೋಗ್ಬಿಟ್ರೆ ಏನು ಮಾಡಲಿ?
ಓ, ಅಷ್ಟೊಂದು ಖರಾಬಾಗಿದ್ಯಾ?
ಹ್ಞೂ, ಅಷ್ಟೊಂದು ಚೆನ್ನಾಗಿದ್ದೀನಿ.
ಓಹೋ, ಯಾರು ಹೇಳಿದ್ದು?
ನಾನೇ ಹೇಳ್ತಿಲ್ವಾ?
ಆಮೇಲೆ?
ಆಮೇಲೆ
ಹ್ಞೂ.
ಆಮೇಲೆ I love you.
I love you too.
ನಾನೇ ಹೇಳ್ಬೇಕು ಮಂಗಳೇ.
ಏ ಹೋಗಲೇ, ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಇರ್ತೀಯ?
ನಾನೇ ಹೇಳ್ತಿದ್ದೀನಿ ಅವಾಗಿಂದ. ಒಂದ್ಸಲ ನಾನು ನೀನಾಗಿ ನೀನೇ ಸ್ಟಾರ್ಟ್ ಮಾಡ್ದೆ I love you ಅಂತ.
ಹ್ಞೂ, ಆಯಿತು.
ಏನಾಯಿತು?
ಆಯ್ತು ಬಿಡು.
ನಾನು ಲೆಹಂಗಾ ಹಾಕಲ್ಲ.
ನೀನು ಕಂಫರ್ಟಬಲ್ ಇದ್ದರೆ ಹಾಕೋ, ಇಲ್ಲಾಂದರೆ ಬಿಡು.
ಕಂಫರ್ಟಬಲ್ ಆಗಿ ಇರ್ತೀನಿ, ಬಟ್ ಹೊರಗಡೆ ಓಡಾಡಿದ್ರೆ ನೀನು ಹೇಳಿದ್ದಲ್ಲ ಆವಾಗ ಕಾಲೇಜ್ ಹೋಗುವಾಗ, ಅದಕ್ಕೆ.
ಹಾಂ. ಹಾಂ. ಹ್ಞೂ.
ಏನು ಹೇಳಿದ್ದೆ ಹೇಳು,
ಏನು ಹೇಳಿದೆ?
ನೆನ್ಪು ಮಾಡ್ಕೊ.
ನನಗೆ ಗೊತ್ತಿಲ್ಲ, ನೀನು ಹೇಳು.
ಲೆಹಂಗಾ ಹಾಕೊ ಬರ್ತೀನಿ ಅಂತ ಹೇಳಿದೆ, ನೀನು ಸ್ಯಾರಿ ಹಾಕೊ ಬಾ ಅಂತೇನೋ ಅಂದಿದ್ದೆ.
ಹಾಂ.
ಇಲ್ಲ ಲೆಹಂಗಾ ಹಾಕೊ ಬರ್ತೀನಿ ಅಂದೆ.
ಹಾಂ.
ಆಮೇಲೆ ಹಾಕೊ ಬಂದಮೇಲೆ ಏನೋ ಕಾಣಿಸ್ಬೇಕಲ್ಲ, ಅವಾಗ ಐತೆ ನಿನಗೆ ಅಂದಿದ್ದೆ ನೀನು.
ಅದಾ?
ಹ್ಞೂ.
ಬೇಡ ಬಿಡು.
ಬೇಡ ಅಲ್ಲ? ಇವಾಗ ಏನು ಅನ್ಕೊಂಡೆ ನೀನು?
ಲೆಹಂಗ ಯಾವುದೋ ಹೊಸದೇನೋ ತಗೊಂಡಿರ್ತಾಳೆ ಅನ್ಕೊಂಡೆ.
ಹೊಸದೇ ರೀ, ಆದರೆ ಎಲ್ಲ ಒಂದೇ ಥರ ಇರ್ತವೆ. ಹಾಫು ನಮ್ಮ ಸೀರೆಗೆ ಜಾಕೆಟ್ ಹಾಕೋತಾರಲ್ಲ, ಅದರಿಂದ ಚೂರು ಕೆಳಗೆ, ಅದರಿಂದ ಸ್ವಲ್ಪ ಕೆಳಗಡೆ ಇರ್ತದೆ.
ಹ್ಞೂ. ಗೊತ್ತು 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 ಗೊತ್ತು.
ನೀನು ಯಾವಾಗ ನೋಡಿದೆ?
ನನ್ನ ಅಣ್ಣಂಗೆ ಹಾಕಲ್ವಾ?
ಸಣ್ಣ. ಹ್ಞೂ, ನೀನು ಹಾಕ್ತೀಯಾ?
ಹ್ಞೂ. ಹ್ಞೂ, ನಾನು ಹಾಕ್ತೀನಿ.
ಓ.
ಹ್ಞೂ.
ಏಯ್, ಹೆಣ್ಮಕ್ಳಿಗೆಲ್ಲ ಬಟ್ಟೆ ಹಾಕಿಸ್ಬಾರ್ದು ಹಂಗೆಲ್ಲ.
ನಾನು ಹಾಕ್ತೀನಿ ಕಣೇ ಮಾಮ, ನಾನು ಹಾಕ್ದಿಲ್ಲ ಇನ್ಯಾರು ಹಾಕ್ತಾರೆ?
ನೀನು ಎಂತಕ್ಕೆ ಹಾಕ್ತೀಯಾ? ನೀನು ಮಲಗಿದಾಗ ನಿನ್ನ ಮುಖ ಎಲ್ಲ ಹಿಂಗೆ ಮುಟ್ತಾ ಇರ್ತಿದ್ದೆ, ನಿಂಗೆ ನೆನಪಾಯ್ತಾ?
ಹಾಂ. ಮಖ?
ಹಿಂಗೆ ಮಖದ ಮೇಲೆ ಹಿಂಗೆ ಕೈಯಲ್ಲೆಲ್ಲ ಹಿಂಗೆ ಹಿಂಗೆ ಮುಟ್ಟೋದು, ಕೂದಲೆಲ್ಲ ಹಾಳು ಮಾಡೋದು, ತಲೆ ಎಲ್ಲ.
ಹಾಂ. ಹಾಂ.
ಆಮೇಲೆ ನಿನ್ನನ್ನೇ ನೋಡ್ಕೊಂಡು ಕೂತಿರ್ತಿದ್ದೆ, ನಿಂಗೆ ಎಚ್ಚರ ಇರ್ತಿತ್ತಾ?
ಇಲ್ಲಪ್ಪ.
ಆಮೇಲೆ ಮುತ್ತು ಕೊಟ್ಟಿದ್ದೆ ನಾನು.
ಹೌದಾ?
ಹ್ಞೂ, ನಿಂಗೆ ಹಣೆಗೆ ಮುತ್ತು ಕೊಟ್ಟಿದ್ದೆ.
ಯಾವಾಗ? ನನ್ಗೆ ಯಾವುದು ಜ್ಞಾಪನ ಇಲ್ಲ.
ನಿದ್ದೆಗಣ್ಣಲ್ಲಿ ಯಪ್ಪ, ನಂಗಂತೂ ನಿನ್ನ ಮೇಲೆ ಕೋಪ ಹತ್ಬಿಡೋದು ಹಂಗೆ.
ಏನಕ್ಕೆ?
ಕೂಗಿ ಕೂಗಿ ಸಾಕಾಗೋದು, ಎದ್ದೋ ಎದ್ದೋ ಅಂತ ಎಬ್ಸು ಎದ್ದೇಳ್ತಿರ್ಲಿಲ್ಲ, ಸೌಟಿಕ್ಕೊಂಡು ಎಳ್ದ್ರೂ ಎದ್ದೇಳ್ತಿರ್ಲಿಲ್ಲ. ಯಪ್ಪ, ಇವ್ನು ಏನು ಈ ಪಾಟಿ ಆಡ್ತಾನೆ ಅಂತ ಕೋಪ ಹತ್ಬಿಟ್ಟಿರೋದು ನನಗೆ.
ಹೌದಾ? ಹ್ಞೂ.
ನೀನು ಮಲಗ್ದಾಗ ಮಾತ್ರ ಡಿಸ್ಟರ್ಬ್ ಮಾಡಬಾರ್ದು ಅಲ್ಲ?
ನನ್ ನಿದ್ದೆ ಬಂದರೆ ನಾನು ನಿನ್ನೂ ನೋಡಲ್ಲ, ಯಾರನ್ನೂ ನೋಡಲ್ಲ, ಸುಮ್ಮನೆ ಮನಿಕೊಂಡ್ಬಿಡ್ತೀನಿ ಅಷ್ಟೇ.
ಹ್ಞೂ, ಹಂಗಿರ್ಬಾರ್ದು.
ಏನಕ್ಕೆ?
ಏನಾದರೂ ಇವಾಗ ಎಮರ್ಜೆನ್ಸಿ ಇರ್ತದೆ ಅನ್ಕೋ, ಅಕಸ್ಮಾತಾಗಿ ನಂಗೆ ಏನಾದರೂ ಪ್ರಾಬ್ಲಮ್ ಆಯಿತು ಮಲಗಿದ್ದಾಗ, ಆವಾಗ ಏನು ಮಾಡ್ತೀಯಾ?
ಹಾಂ. ಅವಾಗ ನೀನು ನಾನು ಇದಂತೀನಲ್ಲ.
ಎದ್ದೇಳಲ್ಲ ಅಂದಲ್ಲ ನೀನು, ಹಂಗಿರ್ಬಾರ್ದು ಅಂತ ಹೇಳಿದ್ದು.
ಏ, ಅದಕ್ಕೆಲ್ಲ ಇದಂತೀನಿ ಕಣೇ, ನಾನು ನಿದ್ದೆ ಬಂದರೆ ಮನಿಕೊಂಡ್ಬಿಡ್ತೀನಿ ಅಂತ ಹೇಳಿದ್ದು.